ನಮಸ್ಕಾರ. ಕಲ್ಲಪ್ಪಣ್ಣ ತನ್ನ ಒಂದಿಷ್ಟು ನೋವಿನ ಮಾತುಗಳನ್ನು ನನ್ನ ಎದುರು ಬಿಚ್ಚಿಟ್ಟ. ಆಗಾಗ ಆತನ ನೋವಿನ ಮಾತುಗಳನ್ನು ಹೇಳ್ತಿರ್ತಾನ, ನಾ ಕೇಳ್ತಿರ್ತೀನಿ. ಮೊನ್ನೆ ಮಾತಿನ ಸಂದರ್ಭದಲ್ಲಿ ತನ್ನ ಒಂದಿಷ್ಟು ನೋವಿನ ಮಾತುಗಳು ನನ್ನ ಎದುರು ಹೇಳ್ದ. ನೋಡ್ದಮ್ಮ, ಎಂಥ ಹೊಲ ಇತ್ತು, ಈ ಮಕ್ಕಳ ಕಾರಣದಿಂದ ಓಟು ಕಳ್ಕೊಂಡ್ಬಿಟ್ಟೇನ. ಎಂಥ ವೈಭೋಗದ ಜೀವನ ನಾನು ನಡೆಸೀನಿ, ಎಂಥ ಮರ್ಯಾದೆಯ ಜೀವನವನ್ನು ನಾನು ನಡೆಸೀನಿ. ಈ ದರಿದ್ರ ಮಕ್ಕಳು ಹುಟ್ಟಿದ ಸಲುವಾಗಿ ನನಗೆ ನನ್ನ ಜೀವನನೇ ಹಾಳು ಮಾಡಿಬಿಟ್ಟವ, ಬರ್ಬಾದ್ ಮಾಡಿಬಿಟ್ಟವ. ಇಂಥ ಮಕ್ಕಳು ಇದ್ರೆಷ್ಟು ಸತ್ರೆಷ್ಟು ಅನ್ನುವ ಮಾತುಗಳನ್ನ ಕಲ್ಲಪ್ಪಣ್ಣ ಹೇಳ್ತಾ ಇದ್ದ. ನಾನಂದೆ, ಅಲ್ಲೋ ಕಲ್ಲಪ್ಪಣ್ಣ, ನೀನ್ ಬದುಕಂತೂ ಭಾರಿ ಬದುಕಿದಿ. ಜೀವನದ ಕೊನೆಯ ಸಂದರ್ಭದಲ್ಲಿ ಅದ್ಯಾಕೋ ನಿನ್ ಕಷ್ಟ ಬಂದ್ರ ಮಕ್ಕಳ ಮೂಲಕ ಇರ್ಲ್ಯಾಕ, ನೀನೇ ನಾಲ್ಕು ಮಂದಿಗೆ ಬುದ್ಧಿ ಹಾವಿ, ನಿನ್ನ ಜ್ಞಾನ ಅಪಾರ, ನಿನ್ನ ಅನುಭವ ಅನುಭವ ಎರಡೂ ಅದ್ಭುತ. ಇಂಥವನ್ನೇ ಹಿಂಗ್ ಕೊರ್ಕೊಂಡ್ ಕುಂತ್ರೆ ಹೆಂಗ ಅಂತ ನಾ ಅಂದೆ. ಅವಾಗ ಕಲ್ಲಪ್ಪಣ್ಣ ಅಂದ, ನೋಡ್ತಮ್ಮ, ಇದು ಮನುಷ್ಯ ಜನ್ಮ ಅನ್ನಲ್ಲ, ಕೊರ್ಬೋದು, ಕಿಗ್ಗೋದು, ಕುಗ್ಗೋದು ಎಲ್ಲ ಇದ್ದಿದ್ದೇ. ಕೃಷ್ಣ ಪರಮಾತ್ಮಗನೂ ಬಿಡ್ಲಿಲ್ಲ, ರಾಮಗನೂ ಬಿಡ್ಲಿಲ್ಲ, ದೇವರ ಅವತಾರ ಇದ್ರೂ ಅವರು ಕಷ್ಟಪಟ್ರು, ಕೊರಗಿದ್ರು. ಯಾವ ಜ್ಞಾನ ಯಾವ ಅನುಭವನೂ ಮುಖ್ಯ ಅಲ್ಲ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಮನದ ಭಾವನೆಗಳನ್ನು ಹೊರಹಾಕಿ ಹಗುರಾಗ್ಬೇಕಾಗ್ತದ. ಅದಕ್ಕೆ ನಿನ್ನ ಎದುರು ಹೇಳಾಕತ್ತಿ ಹಂಗಂತೇಳಿ ಅದೇ ಚಿಂತೆ ಮಾಡ್ಕೊಂಡು ನಾನು ಕುಂತಿಲ್ಲ, ಕುಂತ್ರ ನಾ ಇಷ್ಟು ದಿನ ಉಳಿಕಿದ್ದಿಲ್ಲ ಅನ್ನೋ ಮಾತನ್ನ ಕಲ್ಲಪ್ಪಣ್ಣ ಹೇಳತಾನ. ಅದನ್ನು ಸತ್ಯ. ಆತನಿಗೆ ಬಿದ್ದಂಥ ಪೆಟ್ಟುಗಳ ನೋವಿನಲ್ಲಿ ಆತ ನರಳಾಡ್ತಾ ಬದುಕ್ತಾ ಇದ್ನಂದ್ರ ಆತ ಈ ದಿನನೂ ಬದುಕ್ತಾ ಇರಲಿಲ್ಲ. ಅದನ್ನೆಲ್ಲ ಮರೆತು ಅದನ್ನ ಮೀರಿ ಆತ ಖುಷಿಯ ಬದುಕನ್ನ ಬದುಕ್ತಾನೆ. ಆದ್ರೆ ಆಗಾಗ ಒಂದಿಷ್ಟು ಆತನ ಬದುಕಿನಲ್ಲಿ ಮನಸ್ಸಿನಲ್ಲಿ ಚಂಡಮಾರುತಗಳು ಎದ್ದು ಹೋಗ್ಬಿಡ್ತಾವ, ಒಂದಿಷ್ಟು ಗೊಂದಲ ಉಂಟಾಗ್ತವ ಆ ಸಂದರ್ಭದಲ್ಲಿ. ಮತ್ತೆ ಆತ ತನ್ನ ಸ್ಥಿರತೆಯನ್ನು ತಾ ಕಾಯ್ಕೊತಾನ. ನಾವು ಇಂತರಿ ಬದುಕನ್ನು ನೋಡಿದಾಗ ಹಿಂದೆ ಆದದ್ರ ಬಗ್ಗೆ ಕೊರಗುವುದನ್ನ ನೋಡ್ತೀವಿ. ಆದ್ರೆ ಹಿಂದೆ ಆಗದ್ರ ಬಗ್ಗೆ ಕೊರಗುತ್ತಾ ಕುಂತ್ರ ಹಿಂದೆ ಆಗಿದ್ದನ್ನ ಬದಲಾಯಿಸಕ್ಕೆಂತೂ ಸಾಧ್ಯ ಇಲ್ಲ.
ಮುಂದೆ ಆಗುವುದನ್ನ ಯೋಜಿಸಲು ಮಾತ್ರ ಸಾಧ್ಯವಿದೆ. ಅದನ್ನು ನಾವು ಖಂಡಿತ ಮಾಡಬಹುದು. ಆ ಕಾರಣಕ್ಕಾಗಿ ಹಿಂದೆ ಏನಾಗ್ಯಾವ ಆಗೋಗ್ಯಾವ, ಬಿಟ್ಬಿಡೋದು. ಎಲ್ಲರ ಜೀವನದಾಗ ಆಗ್ಯಾವ, ಒಬ್ಬರಿಬ್ಬರ ಜೀವನ. ಅದೆಷ್ಟೋ ತಪ್ಪುಗಳಾಗ್ಯಾವ, ಅದೆಷ್ಟೋ ನೋವಿನ ಪ್ರಸಂಗಗಳು ಆಗ್ಯಾವ, ಅದೆಷ್ಟೋ ಏನೋ ತೊಂದರೆಗಳಾಗಿತ್ತು ಎಲ್ಲರ ಜೀವನದಲ್ಲಿ. ಆದ್ರೆ ಅವತ್ತು ಬದಲಾಯಿಸಕ್ಕಾಗತ್ತ. ಅದನ್ನು ಮುಂದಿನ ಮುಂದಿನ ಜೀವನದಲ್ಲಿ ಏನ್ ಆಗ್ಬೇಕು ಏನ್ ಆಗ್ಬಾರ್ದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಯೋಜನೆಯನ್ನ, ಪ್ಲಾನನ್ನ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಅದ ನಮ್ಮ ಕಡೆಯಿಂದ. ಅದರಿಂದ ಫಲ ಸಿಕ್ಕೇ ಸಿಕ್ಕದು. ಹಿಂದೆ ಆದ ತಪ್ಪುಗಳು ಮುಂದೆ ಆಗದಂತೆ ನೋಡಿಕೊಳ್ಳೋದು ನಮ್ಮಿಂದ ಸಾಧ್ಯ ಅದ. ಹಿಂದೆ ಆದ ತಪ್ಪುಗಳಿಗೆ ಮುಂದಿನ ದಿನಮಾನಗಳಲ್ಲಿ ಕ್ಷಮೆ ಕೇಳುವುದರಲ್ಲಿ ಒಂದು ಅವಕಾಶ ಅದಾನೆ. ಆ ಮೂಲಕ ಸ್ವಲ್ಪ ಸರಿಪಡಿಸಿಕೊಳ್ಳಬಹುದು. ಹಿಂದೆ ಆದ ತಮ್ಮ ತಪ್ಪುಗಳ ಮೂಲಕ ನಾವೇನು ಎಡವಿ ಬಿದ್ದಿದ್ದೆವು, ಮುಂದೆ ಹಂಗೆ ಎಡವಿ ಬೀಳಲಾರ್ದಂಗೆ ಎಚ್ಚೆತ್ತು ವಹಿಸಕ್ ಸಾಧ್ಯ ಅದ. ಅದು ಮುಂದೆ ಸಾಕಷ್ಟು ಆ ಆ ರೀತಿಯಾದ ಒಂದು ಯೋಜಿಸಲು ನಮ್ಮಿಂದ ಸಾಧ್ಯ ಆಗ. ಕಲ್ಪಣ್ಣ ಅದೇ ಮಾತು ಅಂಗಡಿ ಆಗ್ಯದಂತೂ ಆಗ್ಯದ. ಮಕ್ಕಳ ಜೀವನ ಅಂತೂ ನಾನು ಬದಲಾಯಿಸಕ್ ಸಾಧ್ಯ ಇಲ್ಲ. ಆದ್ರೆ ನನ್ನ ದೃಷ್ಟಿಕೋನ ನಾನು ಬದಲಾಯಿಸ್ಕೊಳ್ಬೋದು, ನನ್ನ ಮನಸ್ಥಿತಿಯನ್ನ ನಾನು ಬದಲಾಯಿಸ್ಕೊಳ್ಬೋದು. ಅದು ಅವ್ರ ಜೀವನ ಅವ್ರಿಗೆ ಬಿಟ್ಟಿತ್ತು, ಅವ್ರು ಮಾಡಿದ್ದು ಅವ್ರು ಉಂಟಾರ ಅನ್ನೋ ಮಾತು ಹೇಳಿ ನಮ್ಮ ಬದುಕನ್ನು ನಾವು ಯೋಚಿಸಿಕೊಳ್ಬೋದು ಸರಿಯಾಗಿದೆ ಅಂತೇಳಿ ಹೇಳ. ಅದು ಕೂಡ ಉತ್ತಮವಾದ ಮಾತೆ. ಭವಿಷ್ಯದ ಬಗ್ಗೆ ಸರಿಯಾದ ಯೋಚನೆಗಳು ಮತ್ತು ಯೋಜನೆಗಳು ನಮ್ಮಲ್ಲಿ ಇದ್ದವು ಅಂತಂದ್ರ ಅದೆಷ್ಟೋ ಬರ್ಬೇಕಾದಂಥ ತೊಂದರೆಗಳು ಅಲ್ಲೇ ದೂರ ಆಗೋಗ್ತಾವ. ಇವತ್ತಿನ ನಮ್ಮ ಕೆಲಸಗಳ ಫಲ ಮುಂದಿನ ದಿನಗಳಲ್ಲಿ ನಮಗ್ ಸಿಗ್ತಿರ್ತದ. ಅದಕ್ಕೆ ಇವತ್ತಿನ ಕಾರ್ಯಗಳು ಸರಿಯಾಗಿರುವಂತೆ ನಾವು ನೋಡ್ಕೊಳ್ಬೇಕಾಗ್ತದೆ. ನಮ್ಮ ಭವಿಷ್ಯದ ದಿನಗಳು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಇವತ್ತು ಅದಕ್ಕೆ ಇಲ್ಲಿ ಬೀಜ ಬಿತ್ತಬೇಕು, ಮುಂದೆ ಬೆಳೆ ಬರ್ತದ. ಇವತ್ತು ಕೆಲಸ ಮಾಡ್ಬೇಕು, ಮುಂದೆ ಫಲ ಸಿಗ್ತದ. ಇವತ್ತು ನಾವು ದುಡಿಬೇಕು, ಕೂಲಿ ನಂತರ ಸಿಗ್ತದ ಮುಂದಿನ ದಿನಗಳಲ್ಲಿ. ಹಂಗಂತೇಳಿ ಬರೀ ಮುಂದಿನ ಕನಸು ಕಾಣ್ತ ಇವತ್ತಿನ ಕೆಲಸ ಕೆಡಿಸ್ಕೊಂಡು ಕುಂತ್ರು ಮುಂದಿನ ಕನಸು ಕನಸಾಗೆ ಉಳಿತದದು, ನನ್ಸೆಂದೂ ಆಗೋದಿಲ್ಲ. ಆ ಕನಸು ನನ್ಸಾಗ್ಬೇಕು ಅಂತಂದ್ರೆ ಇವತ್ತು ನಾವು ಕನಸು ಕಾಣೋದನ್ನು ಬಿಟ್ಟು ಕೆಲಸ ಮಾಡುವತ್ತ ನಮ್ಮ ಗಮನವನ್ನು ಕೊಡ್ಬೇಕಾಗ್ತವ.
ಮತ್ತು ಕೆಲಸ ಮಾಡ್ಬೇಕಾದ್ರೆ ಮೈ ಮತ್ತು ಕೆಲಸ ಮಾಡಬೇಕು. ಯಾವುದೇ ಲೆಕ್ಕಾಚಾರದಲ್ಲಿ ಬೇಕಾಗಿಲ್ಲ. ಇಷ್ಟೇ ಕೆಲಸ ಮಾಡಬೇಕು, ಇಷ್ಟೇ ಅದು ಮಾಡ ಬೇಕಾಗಿಲ್ಲ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಉತ್ತಮ ಕೆಲಸಗಳನ್ನು ಮಾಡಿ ಕುತ್ಕೊಳ್ಬೇಕಾಗಿ ಮುಂದೆ ತಾನೇ ಫಲ ಅಲ್ಲಿ ನಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ಅದೇ ನಮಗೆ ಡ್ರಾ ಆಗಕ್ಕೆ ಶುರು ಆಗ್ತದೆ ಮುಂದೆ ಬೆಳಕು. ಹಿಂದೆ ಆಗೋ ಆಗಿ ಹೋದದರ ಬಗ್ಗೆ ಕೊರಗಿ ಕೊರಗಿ ಈಗಿನ ಸಮಯವನ್ನು ಹಾಳು ಮಾಡ್ತಿ ಮಾಡ್ತಾ ಮುಂದಿನ ಭವಿಷ್ಯಕ್ಕೆ ಕೆಟ್ಟ ಬುನಾದಿ ನಾವು ಹಾಕ್ಬಾರ್ದು. ಅದು ಆಗಿ ಹೋಗಿ ಅದು ಬಿಟ್ಬಿಡೋಣ. ಮುಂದಿನ ಭವ್ಯ ಭವಿಷ್ಯಕ್ಕೆ ಉತ್ತಮ ಕೆಲಸಗಳ ಮೂಲಕ ನಾವು ಬುನಾದಿ ಆಗ್ತಾವ, ಭವಿಷ್ಯವನ್ನು ಉತ್ತಮವಾಗಿ ನಿರ್ಮಾಣ ಮಾಡಬೇಕು. ಅಂದಾಗ ಮಾತ್ರ ಜೀವನ ಭಾಳ ಚಂದ ಇರ್ತದೆ. ಧನ್ಯವಾದಗಳು.